ನಮಸ್ಕಾರ ಸ್ನೇಹಿತರೆ, ಕಿರುತೆರೆಯಲ್ಲಿ ಸೆನ್ಸೇಷನ್ ಸೃಷ್ಟಿಸಿರೋ ಧಾರಾವಾಹಿ ಎಂದರೆ ಅದು ನಿನಗಾಗಿ. ಸಿನಿಮಾ ನಾಯಕಿಯ ಕತೆ ಇದಾಗಿದ್ದು, ಹೀರೋಯಿನ್ ಬದುಕು ಯಾವಾಗಲೂ ಬಿಂದಾಸ್ ಆಗಿರುತ್ತೆ. ಅವರಿಗೇನು ಕಮ್ಮಿ ಅನ್ನೋ ಮಾತುಗಳು ಕೇಳಿ ಬರುವುದು ಸಹಜ. ಆದ್ರೆ ಅಸಲಿಯಲ್ಲಿ ಅವರಿಗೂ ನೋವಿರುತ್ತೆ. ಬಣ್ಣ ಹಚ್ಚಿ ಕಣ್ಣಿಗೆ ಕಲರ್ಫುಲ್ ಆಗಿ ಕಾಣಿಸುವಷ್ಟು ಕಲಾವಿದರ ಬದುಕು ಇರೋದಿಲ್ಲ. ಇದೇ ಎಳೆಯನ್ನ ಇಟ್ಕೊಂಡು ಬಂದಿರೋ ನಿನಗಾಗಿ ಅದ್ದೂರಿಯಾಗಿ ಲಾಂಚ್ ಆಗಿದೆ. ನಿನಗಾಗಿ ಮೊದಲ ಸಂಚಿಕೆ ಪ್ರೋಮೋದಲ್ಲಿ ತೋರಿಸಿದಂತೆ ಆಕರ್ಷಕವಾಗಿದೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಸೂಪರ್ ಸ್ಟಾರ್ ಆಗಿ ಮಿಂಚುತ್ತಿರೋ ರಚನಾ ಬದುಕಲ್ಲಿ ಅಮ್ಮನೇ ಎಲ್ಲ, ವಜ್ರೇಶ್ವರಿಯದ್ದೇ ಆಟ ಅಖಾಡ. ಇನ್ನು ಜೀವ ಪಾತ್ರ ವಾಸ್ತವಕ್ಕೆ ಹತ್ತಿರವಾಗುವಂತಿದೆ. ಜೀವನಿಗೆ ಮಗಳೇ ಜೀವ. ಅಪ್ಪ ಮಗಳ ಕಾಂಬಿನೇಷನ್ ಚಂದವಾಗಿದೆ. ವೀಕ್ಷಕರಿಗೆ ಹಿತವಾದ ಅನುಭವ ನೀಡುತ್ತೆ. ಮುಗ್ಧ ಮನಸ್ಸಿನ ನಾಯಕಿಯಾಗಿ ದಿವ್ಯಾ ಉರುಡುಗ ಸೊಗಸಾಗಿ ಅಭಿನಯಿಸಿದ್ದಾರೆ. ರಿತ್ವಿಕ್ ಜೀವ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಇನ್ನು ಮುದ್ದು ಕೃಷ್ಣ ಹೆಸರಿಗೆ ತಕ್ಕಂತೆ ತುಂಟಿ, ಅಪ್ಪನನ್ನ ಸದಾ ಗೋಳಾಡಿಸೋ ಗೊಂಬೆ. ಉಳಿದ ಎಲ್ಲಾ ಪಾತ್ರಗಳು ಗಮನ ಸೆಳೆಯುವಂತಿವೆ. ಪ್ರತಿ ಸೀನ್ ಫ್ರೇಮ್ ನೋಡಿದ್ರೆ ಸಿನಿಮಾ ರೀತಿಯಲ್ಲೇ ದೊಡ್ಡ ಮಟ್ಟದ ಬಂಡವಾಳ ಹಾಕಿದ್ದಾರೆ. ನಿನಗಾಗಿ ಮೊದಲ ದಿನ ಭರ್ಜರಿಯಾಗಿಯೇ ಮೂಡಿ ಬಂದಿದ್ದು, ಇದೇ ಕ್ವಾಲಿಟಿ ಉಳಿಸಿಕೊಂಡು ಹೋದ್ರೆ ಟಾಪ್ ಧಾರಾವಾಹಿ ಆಗೋದ್ರಲ್ಲಿ ಡೌಟ್ ಇಲ್ಲ. ಸದ್ಯ ಮುಂದಿನ ದಿನಗಳಲ್ಲಿ ವೀಕ್ಷಕರು ಈ ಧಾರಾವಾಹಿಯನ್ನ ನಂಬರ್ 1 ಸ್ಥಾನಕ್ಕೆ ತರುತ್ತಾರಾ ಅಂತ ಕಾದ್ ನೋಡ್ಬೇಕಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.